SADGURUNATHA LEELAMRUTHA ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲ ದೇಶಿಕಂ. ಸತ್ಸಂಗ 5. ನಾ ನಿನ್ನ ಬೆನ್ನ ಹಿಂದೆ ಇದ್ದು ನುಡಿಸ್ತೀನಿ, ನಡೆಸ್ತೀನಿ. ಗುರುನಾಥರು ಬಂದರೆಂದರೆ ಸಕ್ಕರೆಗೆ ಮುತ್ತುವ ಇರುವೆಗಳಂತೆ ಜನ ಸೇರುತ್ತಾರೆ. ಅಂದೂ ಅಷ್ಟೇ, ಯಾರೋ ಗುರುಗಳು ಬಂದಿದ್ದಾರಂತೆ ನೋಡೋಣವೆಂದು ಹೋದ ಒಬ್ಬಾಕೆಗೆ ಗುರುನಾಥರು ನೀನು ಭದ್ರಾವತಿಯವಳು ಅಲ್ಲವೇನಮ್ಮ ಎಂದು ಕೇಳಿದಾಗ ಆವಾಕ್ಕಾದರು. ಕೀರ್ತಿ ಭವನಕ್ಕೆ ನಾವು ಬರುತ್ತಿದ್ದೆವು, ನಿಮ್ಮ ತಂದೆಯವರನ್ನು ನಾವು ನೋಡಿದ್ದೇವೆ, ಒಳ್ಳೆಯದಾಗಲಿ ಎಂದರು. ಗುರುವಿಗೆ ಶ್ರದ್ಧಾಭಕ್ತಿಯಿಂದ ನಮಿಸಿದ ಅವರು ಎಡಬಿಡದೆ ಸಕ್ಕರಾಯಪಟ್ಟಣಕ್ಕೆ ಹೋಗಲಿಲ್ಲ, ಸತ್ಸಂಗ ಮಾಡಲಿಲ್ಲ. ಆದರೆ ಮನದಲ್ಲೇ ಗುರುನಾಥರನ್ನು ನಿರಂತರ ನೆನೆಯುತ್ತಿದ್ದರಂತೆ. ಗುರುನಾಥರೇ ಆಗಾಗ ದರ್ಶನವಿಯುತ್ತಿದ್ದರು. ಭಕ್ತರ ಭಾವಶುದ್ಧಿ ಗುರುವಿಗೇ ತಿಳಿಯದೆ ಒಮ್ಮೆ ಎಲ್ಲಿಗೋ ಬಂದವರು ಅವರ ಮನೆಗೂ ಹೋದರು. ಮುಂದಿನ ಒಳಗಿನಲ್ಲಿ ಕುಳಿತು ಯೋಚಿಸಬೇಡ, ನಿನ್ನ ಹಿಂದೆ ನಾನಿದ್ದೀನಿ, ನಾನು ನುಡಿಸ್ತೀನಿ, ಅದನ್ನ ನಡೆಸ್ತೀನಿ ಎಂದು ಅಭಯವನ್ನಿತ್ತರು. ಮೊದಲಿನಿಂದ ಗುರುವೆಂದರೆ ತುಂಬಾ ಭಕ್ತಿಯಿದ್ದ ಅವರಿಗೆ ಮಂತ್ರೋಪದೇಶವನ್ನು ಯತಿಗಳೊಬ್ಬರು ಈಗಾಗಲೇ ನೀಡಿದ್ದರಂತೆ. ಈಗ ಗುರುನಾಥರ ಕೃಪಾಶೀರ್ವಾದವೂ ಸಿಕ್ಕಿತು. ಯಾರಾದರೂ ಏನಾದರೂ ಸಮಸ್ಯೆಗಳನ್ನು ಇವರೆದುರಿಗೆ ಹೇಳಿಕೊಂಡಾಗ ಗುರುನಾಥರನ್ನು ಸ್ಮರಿಸುತ್ತಾರೆ. ಸಮಸ್ಯೆಗೆ ಉತ್ತರವನ್ನು ಗುರುನಾಥರೇ ತಿಳಿಸಿದಂತೆ ಅವರು ಹೇಳಿಬಿಡುತ್ತಾರೆ. ಅದು ನಡೆದೇ ತೀರುತ್ತದೆ. ಎಲ್ಲರೆದುರಿಗಿದನ್ನು ಅವರು ಬಹಿರಂಗಪಡಿಸದಿದ್ದರೂ ಆ ಗೃಹಿಣಿಯ ಬಳಿ ಆ ಗೃಹಿಣಿಯ ಬಳಿ ಜಾತಕ ಬರೆಸಲು ಅನೇಕರನ್ನು ಗುರುನಾಥರೇ ಹೇಳಿ ಕಳುಹಿಸುತ್ತಿದ್ದರಂತೆ. ನನಗೇನು ಬರುತ್ತದೆ ಎಂದಾಗ, ಇಲ್ಲ, ಅವರು ಹೇಳಿ ಕಳುಹಿಸುತ್ತಿದ್ದಾರೆ, ನೀವೇ ಬರಿಬೇಕಂತೆ ಎಂದಾಗ ಗುರುವಿನಾಜ್ಞೆ ಎಂದು ಪಾಲಿಸುತ್ತಾ ಬಂದಿದ್ದಾರೆ. ಮೂಕಂ ಕರೋತಿ ವಾಚಾಲಂ ಎಂಬ ಮಾತಿನಂತೆ ಗುರುಕೃಪೆ ಅವರಿಗೆ ತಿಳಿಯದ ವಿದ್ಯೆಯನ್ನು ತಿಳಿಯುವಂತೆ ಮಾಡಿದೆ. ಇವರ ಸಮಸ್ಯೆಯನ್ನು ಬಗೆಹರಿಸಲೆಂದೇ ಅಂದು ಬಂದಂತೆ ಬಂದ ಗುರುನಾಥರು ದೂರದಲ್ಲಿದ್ದ ವಯೋವೃದ್ಧರೊಬ್ಬರನ್ನು ಬನ್ನಿ ಎಂದು ಕರೆಸಿಕೊಂಡರು. ಆಮೇಲೆ ನಮಗೆ ತಿಳಿದಿದ್ದು ಅವರು ಶಂಕರ್ಲಿಂಗ ಭಗವಾನರ ಶಿಷ್ಯರೆಂದು. ಅವರನ್ನು ಕರೆದ ಗುರುನಾಥರು, ನೀವು ನಮ್ಮೊಂದಿಗೆ ಬನ್ನಿ, ನಮ್ಮ ಕಾರು ಹತ್ತಿರಿ, ನಾವು ಹೋದಲ್ಲಿಗೆ ಬನ್ನಿ ಎಂದು ಕರೆದೊಯ್ದರು. ಗುರುನಾಥರಲ್ಲಿ ಆ ಗುರುಬಂಧುಗಳು ಅದೇನು ಕೇಳಿದರೋ ಇವರೇನು ಕರುಣಿಸಿದರೋ, ಗುರುನಾಥರನ್ನು ಮೊದಲ ಬಾರಿಗೆ ನೋಡಿದ ಬೆಂಗಳೂರಿನಿಂದ ಬಂದ ವ್ಯಕ್ತಿಗೆ ಗುರುಕಾರುಣ್ಯ ಒದಗಿತ್ತು. ಬಹಳ ಸಂತೋಷ ಚಿತ್ತರಾದ ಅವರು ಕೆಲ ದಿನಗಳಲ್ಲೇ ಸಾಯುಜ್ಯವನ್ನು ಪಡೆದರು. ಶಂಕರ್ಲಿಂಗ ಭಗವಾನರನ್ನೇ ಸದ್ಗುರುನಾಥರಲ್ಲಿ ಕಂಡ ಆ ಭಕ್ತರಿಗೆ ಅನಾಯಾಸವಾಗಿ ಸದ್ಗತಿಯನ್ನೇ ಕರುಣಿಸಿದ್ದರು. ಹಾಲನ್ನದ ಕೈತುತ್ತನ್ನಿತ್ತ ಮಮತಾಮಯಿ. ದೇವಸ್ಥಾನದ ಕೆಲಸ ನಡೆಯುತ್ತಿತ್ತು. ಜೀರ್ಣೋದ್ಧಾರದ ಕಾರ್ಯ. ಮಂದಿರ ಧರ್ಮಶಾಲೆಗಳ ಕಾರ್ಯವೆಂದರೆ ಅದಕ್ಕೊಂದು ಸಮಿತಿ, ನಾಲ್ಕಾರು ಜನ ಸದಸ್ಯರುಗಳು ಇರುವುದು ಸಹಜ. ಹೀಗೆ ಜನ ಸೇರಿದಾಗ ಭಿನ್ನಾಭಿಪ್ರಾಯ ಇರುವುದು ಸಹಜವೇ. ಅಂದು ಮಧ್ಯಾಹ್ನ ನಾಲ್ಕಾದರೂ ಅಲ್ಲಿ ಸೇರಿದ ಅವರ್ಯಾರೂ ಊಟ ಮಾಡಿರಲಿಲ್ಲ. ಸಮಸ್ಯೆ ಬಗೆಹರಿದಿರಲಿಲ್ಲ. ವಾದವಿವಾದಗಳು ನಡೆಯುತ್ತಲೇ ಇತ್ತು. ಇದೇ ಸಂದರ್ಭದಲ್ಲಿ ಎದುರು ಮನೆಗೆ ಬಂದಿರುವ ಗುರುನಾಥರು ಇದ್ದಕ್ಕಿದ್ದಂತೆ ಬಾಗಿಲಿನೆಡೆಗೆ ಬಗ್ಗಿ ನೋಡುತ್ತಾರೆ. ಅದೇ ಸಮಯದಲ್ಲಿ ಕೆಲಸ ಮುಗಿಸಿ ಬರುತ್ತಿದ್ದವರು ಗುರುನಾಥರನ್ನು ಕಂಡು ತಮ್ಮ ಮನೆಗೆ ಬಂದು ಅವರ ಶ್ರೀಮತಿಯ ಬಳಿ ಸಂಭ್ರಮ ಆಶ್ಚರ್ಯದಿಂದ ಗುರುನಾಥರು ಬಂದಿರುವ ವಿಚಾರ ತಿಳಿಸುತ್ತಾರೆ. ಭಯಕೃತ್ ಭಯ ನಿವಾರಕರಾದ ಗುರುನಾಥರು ನಮ್ಮ ಸಮಸ್ಯೆಯನ್ನು ನಿವಾರಿಸಲೆಂದೇ ಬಂದಿದ್ದಾರೆಂಬ ನಂಬಿಕೆಯಿಂದ ಅಲ್ಲಿಗೆ ಹೋಗಿ ಗುರುನಾಥರಿಗೆ ಸದ್ಭಕ್ತಿ ಭಾವದಿಂದ ನಮಿಸಿದಾಗ, ಇದೇನು ಇಷ್ಟೊತ್ತಾದರೂ ಊಟ ಮಾಡಿಲ್ಲವೇ? ಬನ್ನಿ ಬನ್ನಿ, ಮೊದಲು ಊಟ ಮಾಡಿ, ನಿಮಗೋಸ್ಕರ ಹಾಲನ್ನವನ್ನು ಕಲಸಿ ತಂದಿದ್ದೇನೆ ಎನ್ನುತ್ತಾ ಎಲ್ಲರಿಗೂ ಕೈತುತ್ತು ಹಾಕಿ ಮಾತೆಯ ಮಮತೆಯನ್ನು ತೋರಿದರು. ನೆನೆಯದೇ ಬಂದ ಗುರುನಾಥರ ಪ್ರೀತಿಗೆ ನಾವೆಲ್ಲ ಮುಗ್ಧರಾಗಿ ಬಿಟ್ಟೆವು. ಮುಂದೆ ಅವರು ಮಾತನಾಡುತ್ತಾ, ನೀವು ಮಾಡುತ್ತಿರೋ ಕೆಲಸ ಸರಿಯಾಗಿಯೇ ಇದೆ, ನೀವೇನು ಹೆದರುವುದು ಬೇಡ, ಈ ಕಾರ್ಯ ಮುಂದುವರಿಯುತ್ತೆ. ಒಂದು ಸಮೂಹವೆಂದ ಮೇಲೆ ಭಿನ್ನಾಭಿಪ್ರಾಯ, ಕಾಲೆಳೆಯುವ ಜನರೂ ಇರುತ್ತಾರೆ. ಆರ್ಥಿಕ ವ್ಯವಸ್ಥೆ ತಲೆದೋರಿದೆಯಲ್ಲ, ಎಲ್ಲ ಪರಿಹಾರವಾಗುತ್ತದೆ ಎಂದು ಹೇಳುತ್ತಾ ಅಡಿಕೆಯನ್ನು ಮಂತ್ರಿಸಿ ಎಲ್ಲರಿಗೆ ಇತ್ತು ಆಶೀರ್ವದಿಸಿದರು. ಮುಂದೆ ಗುರುನಾಥರ ಕೃಪೆಯಿಂದ ಆ ಕಾರ್ಯ ಸುಸೂತ್ರವಾಗಿ ಮುಗಿಯಿತು. ನಮ್ಮ ಸಮಸ್ಯೆ, ನಮ್ಮ ಹಸಿವು ಗುರುನಾಥರಿಗೆ ಅದು ಹೇಗೆ ತಿಳಿಯಿತೋ ಅವರೇ ಬಲ್ಲರು. ಉಪವಾಸವಿರುವ ಭಕ್ತರ ನೋವಿಗೆ ಸ್ಪಂದಿಸಿ ಹಾಲನ್ನವಿತ್ತ ಗುರುನಾಥರು ಏನೇ ಸಂಕಷ್ಟಗಳು ಬಂದಾಗಲೂ ಭಕ್ತಿಯಿಂದ ಸ್ಮರಿಸಿದವರಿಗೆ ತಾವಿದ್ದಲ್ಲಿಂದಲೇ ಸಮಸ್ಯೆಗಳ ಪರಿಹಾರ ಸೂಚಿಸಿ ಸಂಕಟಗಳಿಂದ ಪಾರು ಮಾಡುತ್ತಿದ್ದೆ. ಮುಂದೇನೆಂದು ಅವರನ್ನು ಸ್ಮರಿಸಿ ಚಿಂತಿಸಿದಾಗ ಹೀಗೆ ಉತ್ತರ ಹೇಳು, ಇಂತಹುದೇ ಪರಿಹಾರ ಸೂಚಿಸು ಎಂದು ಕಿವಿಯಲ್ಲಿ ಬಂದು ಹೇಳಿದಂತೆ ಪ್ರೇರಣೆ ಮಾಡಿದ್ದಿದೆ. ಮುಂದೆ ಅದು ಅಷ್ಟೇ ಕರಾರುವಕ್ಕಾಗಿ ನಡೆದ ಅನೇಕ ಘಟನೆಗಳಿವೆ. ಗುರುವಾಕ್ಯ, ಗುರುಭಕ್ತಿ, ಗುರುಶಕ್ತಿ, ಆತನ ಮೇಲಿರುವ ನಂಬಿಕೆ ಇವು ತರ್ಕಕ್ಕೆ ಮೀರಿದ್ದು, ಅನುಭವ ವೇದ್ಯವಾದುದು, ಭಾವ ಸಂವೇದಿಯಾದದ್ದು. ಸಾಮಾನ್ಯರಿಗೆ ಇದೆಲ್ಲ ಏನು ಹುಚ್ಚು ಎನಿಸದಿರಬಹುದು. ಗುರುಭಕ್ತಿಯ ಹುಚ್ಚು ಹತ್ತಿದಾಗಲೇ ಜಗತ್ತಿನ ಹುಚ್ಚು ಹರಿಯುವುದು, ಸತ್ಯದ ಅರಿವಾಗುವುದು. ಗುರುನಾಥರು ಇಂತಹ ಅನೇಕ ಸತ್ಯಗಳನ್ನು ತೆರೆದಿಟ್ಟಿದ್ದಾರೆ. ಅನುಭಾವಿಗಳಿಗಿದು ವೇದ್ಯವೂ ಆಗಿದೆ.
ಬಾಲೋನ್ಮತ್ತ ಪಿಶಾಚ ಸ್ವರೂಪಗಳಲ್ಲೂ. ಗುರುವಿನ ಸ್ವರೂಪಗಳನ್ನು ಸ್ಥಿತಿಗಳನ್ನು ಅರಿಯುವುದಷ್ಟು ಸುಲಭವಲ್ಲ. ಅವರೆಷ್ಟು ಸರಳರೋ ಅಷ್ಟೇ ಜಟಿಲರಾಗುವುದಿದೆ. ಮಗುವಿನಂತೆ ಮುಗ್ಧತೆಯ ಸಾಕಾರ ರೂಪವಾಗಿ ಕಂಡರೆ ಇನ್ನು ಕೆಲ ಸಮಯದಲ್ಲಿ ಇದೇನಿದು ಹೀಗೆ ಲೋಕಕ್ಕೆ ವಿಚಿತ್ರವಾಗಿ ವರ್ತಿಸುತ್ತಾರಲ್ಲ ಎಂದು ಅಚ್ಚರಿ ಪಡಬೇಕಾಗುತ್ತದೆ. ಗುರುನಾಥರೊಮ್ಮೆ ಭಕ್ತರೊಬ್ಬರ ಬಳಿ ಮಗುವಿನಂತೆ ಮಗು ತಾಯಿಯೊಂದಿಗೆ ವರ್ತಿಸುವ ಬಾಲತನ ತೋರಿದ್ದೂ ಇದೆಯಂತೆ. ಆ ಅದನ್ನೇ ನೋಡೋಣ. ಒಮ್ಮೆ ಅಲ್ಲ ನೋಡಿ, ನಾನು ಇಲ್ಲೇ ಇದ್ದೀನಿ, ಎಲ್ಲಾರೂ ಹೇಳುತ್ತಾರೆ ನಾನೆಲ್ಲೋ ಹೋಗಿದ್ನಂತೆ, ನಾನವರಿಗೆ ಚಪ್ಪಲಿ ಕೊಡಿಸಿದ್ನಂತೆ, ಹೌದಾ ನೀನೂ ನಂಬ್ತೀಯಾ ಎಂದು ಮುಗ್ಧರಾಗಿ ಕೇಳಿದರಂತೆ. ಭಕ್ತರೇನು ಉತ್ತರಿಸುತ್ತಾರೆ? ಗುರುನಾಥರೇ, ಇದೇನು ನಿಮಗೆ ಅಸಾಧ್ಯವೇನಿದೆ? ಇದನ್ನು ನಿಮ್ಮ ಭಕ್ತರೆಲ್ಲ ಕಂಡಿದ್ದಾರಲ್ಲ ಗುರುಗಳೇ ಎಂದಾಗ ಅವರು ಮುಗ್ಧರಾಗಿ ನೋಡುವ ನೋಟ ಮರೆಯುವಂತಿಲ್ಲ. ಇನ್ನೊಂದು ಸಮಯದಲ್ಲಿ ಹರಿಹರೆಯದ ಭಕ್ತರು ಗುರುನಾಥರ ಮನೆಗೆ ಬಂದಿದ್ದಾಗ ನಾಳೆ ನಿಮ್ಮ ಮನೆಗೆ ಬರುತ್ತೇನೆಂದು ಹೇಳಿ ಕಳುಹಿಸಿದ್ದರು. ಹರಿಹರವೆಲ್ಲಿ, ಸಖರಾಯ ಪಟ್ಟಣವೆಲ್ಲಿ? ಅಂದು ಬೆಳಗ್ಗಿನ ಜಾವ ಆ ವ್ಯಕ್ತಿ ಮನೆಯ ಬಾಗಿಲು ತೆರೆದಾಗ ನಾಗರಾಜನ ರೂಪದಲ್ಲಿ ಬಂದು ಹೆಡೆಯಾಡಿಸುತ್ತಾ ದರ್ಶನವಿತ್ತು ಮರೆಯಾಗಿದ್ದರು. ಇದನ್ನು ಒಬ್ಬ ಭಕ್ತರು ಗುರುನಾಥರ ಬಳಿ, ಏನು ತಾವು ಈ ದಿನ ಆಡಿದ ಮಾತನ್ನು ಉಳಿಸಿಕೊಳ್ಳಲು ಈ ರೂಪದಲ್ಲಿ ಹೋಗಿದ್ದರಂತಲ್ಲ ಗುರುಗಳೇ ಎಂದು ಕೇಳಿದಾಗ ಮುಗ್ಧರಾಗಿ ನಗುತ್ತಾ, ನಿನಗೂ ಇದು ಗೊತ್ತಾಗಿ ಹೋಯ್ತಾ, ನೀನೂ ಇದನ್ನು ನಂಬಿದೆಯಾ ಎನ್ನಬೇಕೆ? ಮುಂದುವರೆದು ಗುರುನಾಥರು, ನೋಡು, ನಾನಿಲ್ಲೇ ಇದ್ದೀನಿ, ಅದ್ಯಾರೋ ಅಲ್ಲಿ ಮಲಗಿದ್ದರಂತೆ, ಪಾಪ ಚಳಿಯೆಂದು ನಾನೇ ಅವರಿಗೆ ಹೊದಿಕೆ ಹೊದಿಸಿ ಬಂದೆ ಎನ್ನುತ್ತಾರೆ. ಹೌದಾ ಎಂದಾಗ ಗುರುನಾಥರ ಲೀಲೆಗಳು ಅನಾವರಣಗೊಳ್ಳುತ್ತದೆ. ಎಷ್ಟೋ ಸಾರಿ ಹೀಗೆ ಗುರುನಾಥರ ಚರಿತ್ರೆಯು ಅವರ ಬಾಯಿಂದಲೇ ಕೇಳುವ ಸದಾವಕಾಶ ಅವರಿಗೆ ಒದಗಿದೆ. ಇಲ್ಲೆಲ್ಲ ತಾರ್ಕಿಕವಾಗಿ ಚಿಂತಿಸುವುದಕ್ಕಿಂತ ಗುರುವಿನ ಅಪಾರತೆಯ ಅರಿವಾಗುತ್ತದೆ. ನೀನು ಹಸಿದುಕೊಂಡಿದ್ದೀಯಾ ಅಂತ ಗೊತ್ತಾಯ್ತು, ಅದಕ್ಕೆ ಊಟ ತಂದಿದ್ದೀನಿ ತಗೋ ಎಂದು ಊಟ ಕಟ್ಟಿ ತಂದುಕೊಟ್ಟದ್ದು. 3 ದಿವಸದಿಂದ ಊಟ ಮಾಡಿರಲಿಲ್ಲ. ನೀನು ನನಗಾಗಿ ಸಜ್ಜಿಗೆ ತಂದಿದ್ದೀಯಲ್ಲ, ಎಲ್ಲರಿಗೂ ಕೊಟ್ಟು ನನಗೂ ಕೊಡು ಎಂದು ತೆಗೆದುಕೊಂಡು ತಿಂದದ್ದು. ಬಂದಿರುವುದೇನೆಂದು ನೋಡಿದೆಯಾ? ರೊಟ್ಟಿ ಪಲ್ಯ ತಂದಿದ್ದೀಯಲ್ಲ, ಬಹಳ ಒಳ್ಳೆಯದಾಯ್ತು, ಒಳಗಿಡು. ಎಂಥದ್ದು ಸದ್ಗುರುವಿನ ಸರಳತೆಯು ಪ್ರೀತಿಯ ಉದಾಹರಣೆಗಳಾಗಿವೆ. ಅವರವರ ಭಾವಶುದ್ಧತೆಗನುಗುಣವಾಗಿ ಗುರು ಶಿಷ್ಯರ ಸಂಬಂಧವಿರುತ್ತಿತ್ತು. ಇದು ಲೋಕದ ಕಣ್ಣಿಗೆ ಕಾಣದಾಗಿತ್ತು, ನಂಬಲಾಗದಂತಾಗಿತ್ತಂತೆ. ಒಮ್ಮೆ ಒಬ್ಬರನ್ನು ಪ್ರತಿನಿತ್ಯ ಕರೆಸಿ ಎಲ್ಲಾ ಕೆಲಸ ಮಾಡಿಕೊಂಡು ಎಲ್ಲರೆದುರು ಹೀನಾಮಾನ ಬೈದದ್ದುಂಟು. ತಲೆ ತಗ್ಗಿಸಿ ಕುಳಿತು ಅಳುತ್ತಿದ್ದ ಅವರಿಗೆ ಇತರ ಗುರುಬಂಧುಗಳು ಸಮಾಧಾನ ಹೇಳಿದರು. ಹೀಗೆ ಎಷ್ಟೋ ದಿನಗಳು ಸಾಗುತ್ತಿತ್ತು. ಕೊನೆಗೊಂದು ದಿನ, ಇದಕ್ಕೆಲ್ಲ ಬೇಜಾರು ಮಾಡಿಕೊಂಡೆಯಾ? ಇಲ್ಲಿ ಕಾಣುವುದೇ ಸತ್ಯವಲ್ಲ, ಸತ್ಯ ಬೇರೆಯೇ ಇದೆ, ಅದನ್ನ ಅರ್ಥ ಮಾಡಿಕೋ ಎಂದು ನಗಿಸುತ್ತಿದ್ದರು. ಅಳಿಸಿ ನಗಿಸುವ ಕಲೆ ಅವರಿಗೆ ಕರಗತವಾಗಿತ್ತು. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.